ನಮ್ಮ ಜೀವನದಲ್ಲಿ ಏನು ಮಾಡಿದರೆ ಸಂತೋಷ ನಮ್ಮನ್ನು ಹುಡುಕಿಕೊಂಡು ಬರುತ್ತೆ ಅಂತ ಗೊತ್ತಾ? ಹಾಗಾದರೆ ಈ ಸಣ್ಣ ಕಥೆನ ಪೂರ್ತಿ ಕೇಳಿ. ಒಬ್ಬ ಗುರು ತನ್ನ ಮಕ್ಕಳ ಹತ್ತಿರ ಒಂದೊಂದು ಬಲೂನನ್ನು ಕೊಟ್ಟು ಅದರಲ್ಲಿ ಅವರವರ ಹೆಸರನ್ನು ಬರೆಯಲು ಹೇಳುತ್ತಾನೆ. ಮಕ್ಕಳೆಲ್ಲರೂ ತುಂಬ ಖುಷಿಯಿಂದ ಅವರವರ ಹೆಸರನ್ನು ಆ ಬಲೂನಿನಲ್ಲಿ ಬರೆಯುತ್ತಾರೆ. ಸ್ವಲ್ಪ ಸಮಯದ ನಂತರ ಆ ಗುರು ಮಕ್ಕಳ ಬಳಿ ಇದ್ದ ಬಲೂನನ್ನು ತೆಗೆದುಕೊಂಡು ಒಂದು ದೊಡ್ಡ ಹಾಲಿನಲ್ಲಿ ಆ ಎಲ್ಲ ಬಲೂನನ್ನು ರಾಶಿ ಮಾಡುತ್ತಾನೆ. ಮಕ್ಕಳಿಗೆ 5 ನಿಮಿಷ ಟೈಮನ್ನು ಕೊಡುತ್ತಾರೆ. ಈ 5 ನಿಮಿಷದೊಳಗೆ ಮಕ್ಕಳೆಲ್ಲರೂ ಅವರವರ ಹೆಸರು ಇರುವ ಬಲೂನನ್ನು ಕಂಡುಹಿಡಿಯಬೇಕು. ಇದೇ ನಾನು ನಿಮಗೆಲ್ಲ ನೀಡುವ ಸ್ಪರ್ಧೆ ಎಂದು ಹೇಳುತ್ತಾರೆ. ಸಮಯ ಆಗುತ್ತಾ ಇರುತ್ತದೆ. ಮಕ್ಕಳೆಲ್ಲರೂ ಒಬ್ಬೊಬ್ಬರ ಮೇಲೊಬ್ಬರು ಗುದ್ದಾಡಿಕೊಂಡು ಎದ್ದು ಬಿದ್ದು ತುಂಬ ಕುತೂಹಲದಿಂದ ಹುಡುಕುತ್ತಾ ಇರುತ್ತಾರೆ. ಆದರೆ ಯಾರಿಂದಲೂ ಕಂಡುಹಿಡಿಯಲಾಗುವುದಿಲ್ಲ. ಆವಾಗ ಗುರು ಮಕ್ಕಳ ಬಳಿ ಹೇಳುತ್ತಾರೆ, ಕೆಳಗಿರುವ ಒಂದೊಂದು ಬಲೂನನ್ನು ತೆಗೆದುಕೊಳ್ಳಿ, ಅದರಲ್ಲಿ ಯಾರ್ಯಾರ ಹೆಸರು ಇದೆಯೋ ಅವರವರಿಗೆ ಆ ಬಲೂನನ್ನು ಕೊಡಿ ಎಂದು ಹೇಳುತ್ತಾರೆ. ಸ್ವಲ್ಪ ಸಮಯದ ಒಳಗೇನೆ ಆ ಬಲೂನ್ಗಳೆಲ್ಲ ಅವರವರ ಹೆಸರು ಇರುವವರ ಬಳಿ ಇರುತ್ತದೆ. ಈಗ ಆ ಗುರು ಹೇಳುತ್ತಾರೆ, ಮಕ್ಕಳೇ, ಇದೇ ರೀತಿ ಸಂತೋಷವೂ ಕೂಡ. ಜೀವನದಲ್ಲಿ ನಾವು ಒಬ್ಬರಿಗೆ ಇನ್ನೊಬ್ಬರು ಸಹಾಯಕವಾಗಿದ್ದರೆ ಸಂತೋಷವು ನಮಗೆ ತುಂಬ ಈಸಿಯಾಗಿ ಸಿಗುತ್ತದೆ ಎಂದು ಹೇಳುತ್ತಾರೆ. ಮಕ್ಕಳೆಲ್ಲರೂ ಆ ದಿನ ಒಂದು ಒಳ್ಳೆಯ ಸಂದೇಶವನ್ನು ತನ್ನ ಗುರುವಿನಿಂದ ತಿಳಿದುಕೊಳ್ಳುತ್ತಾರೆ. ಈ ಸಣ್ಣ ಕಥೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಹೆಚ್ಚಿನ ಸಣ್ಣ ಕಥೆಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.